ಕಾಸಗಲ ಸಂತಸಕ್ಕೆ ಊರಗಲ ತಲೆಬೇನೆ, ಕಾಸಗಲ ಸಂತಸಕ್ಕೆ ಊರಗಲ ತಲೆಬೇನೆ, ಬಾನ ಗರ್ಜನೆ ಎನಿತೋ ಬರಿ ನೂರು ಹನಿಗೆ, ಕಾಲವಂದರಿಯಲ್ಲಿ ಜಳ್ಳಧಿಕ ತಿರುಳಿಲ್ಲ, ಕಾಲವಂದರಿಯಲ್ಲಿ ಜಳ್ಳಧಿಕ ತಿರುಳಿಲ್ಲ, ಕಾಳರುಚಿ ಒಮ್ಮೊಮ್ಮೆ ಮುದ್ದುರಾಮ, ಕಾಳರುಚಿ ಒಮ್ಮೊಮ್ಮೆ ಮುದ್ದುರಾಮ.
ಕಾಸಗಲ ಸಂತಸಕ್ಕೆ ಊರಗಲ ತಲೆಬೇನೆ, ಬಾನ ಗರ್ಜನೆ ಎನಿತೋ ಬರೀ ನೂರು ಹನಿಗೆ, ಕಾಳರುಚಿ ಒಮ್ಮೊಮ್ಮೆ ಮುದ್ದು ರಾಮ. ಕಾಸಗಲ ಸಂತಸಕ್ಕೆ ಊರಗಲ ತಲೆಬೇನೆ. ಮೆಲುಕು ಹಾಕ್ತಾನೆ ಇದ್ರೆ ಹೇಳುತ್ತಾ ಇಲ್ವೋ? ಅರ್ಥವಿಲ್ಲದ ಒಂದು ಪದ ಬಳಸೋದನ್ನ ಈ ಸಂದರ್ಭ ನೆನಪು ಮಾಡಿಬಿಡುತ್ತೆ ನೋಡಿ. ತಲೆ ಶಿರೋಭಾರ ಅನ್ನತ್ತೆ, ಬರೇ ತಲೆನೋವಲ್ಲ, ತಲೆ ಶಿರೋಭಾರ ಅಂತ ಏನಾರು ಅರ್ಥ ಇದೆಯಾ ಅದಕ್ಕೆ? ಅಂದರೆ ಬೆಟ್ಟದಷ್ಟು ಎತ್ತರಕ್ಕೆ ಚಿಂತೆ ಮೂಟೆಯನ್ನು ಹೊತ್ತಿಕೊಂಡ ನಾವು ಏನು ಊಟ ಮಾಡಿದರೇನು, ಏನು ಪಾಠ ಓದಿದರೇನು, ಏನು ಕೂಟದಲ್ಲಿದ್ದರೇನು, ಯಾವ ನೋಟ ನೋಡಿದರೇನು, ನಮ್ಮ ಜೀವನದಲ್ಲಿ ಸಂತಸದ ಆಟಕ್ಕೆ ಎಡೆ ಕೊಡದಲೇ ಸಂಕಟದ ಆ ಒಂದು ಕ್ಷೇತ್ರಕ್ಕೆ ಇಡೀ ನಮ್ಮ ಜೀವನದ ಸತ್ಸಂಕಲ್ಪವನ್ನು ಕುರುಕ್ಷೇತ್ರ ಮಾಡಿಕೊಂಡು ಬಿಡ್ತೇವೆ. ಅದರ ಮೂಲಕ ನಾವು ಜಾರಿ ಬೀಳುವುದೇ ಜಾಸ್ತಿ. ಜಾಣ್ಮೆಯಿಂದ ಜೀವನವನ್ನು ನಡೆಸ್ತಕ್ಕಂತಹ ಈ ಮನುಷ್ಯ ಬದುಕಿಗೆ ಉಸಿರು ಅನ್ನುವುದು ತುಂಬ ಸೂಕ್ಷ್ಮ ಮತ್ತಷ್ಟೇ ಸರಳ, ಅಷ್ಟೇ ಹಗುರ. ಅದು ಎಲ್ಲಿಂದ ನಾವು ಸೆಳೆದುಕೊಂಡರೂ ನಮ್ಮ ಮೂಗಿನ ಮೂಲಕ ಆ ಹೊಳ್ಳೆಯಿಂದ ಒಳಗೆ ಹೋಗಿ ಅದು ಅಲ್ಲಿರಕ್ಕೆ ಸಾಧ್ಯವೇ ಇಲ್ಲ, ಮತ್ತೆ ಹೊರಕ್ಕೆ ಬರಲೇಬೇಕು. ಬಂದು ಎಲ್ಲಿ ಹೋಗಿ ಲೀನವಾಗುತ್ತೋ ಗೊತ್ತಿಲ್ಲ. ಆದರೆ ಮಗದೊಂದು ಉಸಿರು ನಾವು ಸೆಳ್ಕೋಬೇಕು ಅಂತಕ್ಕಂಥ ಇಷ್ಟು ಹಗುರವಾಗಿರ್ತಕ್ಕಂಥ ಬುದ್ಧಿಯನ್ನು ತಿಳಿದಿರ್ತಕ್ಕಂತಹ ನಾವು ಈ ಸೂಕ್ಷ್ಮತೆಯನ್ನು ಅರಿತು ಕೂಡ ನಾನು ನನ್ನ ಉಸಿರಿರೋ ತನಕವನ್ನು ಬಿಡಲ್ಲ, ನಾನು ನೋಡ್ಕೊಳ್ತೀನಿ ಇರು ಅಂತ ನಾವು ಆ ರೀತಿ ಗರ್ಜಿಸ್ತೀವಲ್ಲ, ಅದು ಪ್ರಯೋಜನಕ್ಕೆ ಬರುತ್ತಾ? ಯೋಚನೆ ಮಾಡಿ. ಉಬ್ಬಸದ ಉಸಿರೇಕೆ ಸ್ವಾಮಿ, ಉಲ್ಲಾಸದ ಉಸಿರಿದ್ದರೆ ಅದು ಜೀವನದಲ್ಲಿ ನಗೆಯನ್ನು ತಂದುಕೊಡುವುದರ ಮೂಲಕ ಹಗೆಯನ್ನು ತೊರೆದು ಬಿಡುವ ಹಾಗೆ ಮಾಡುತ್ತೆ. ಹಗುರವಾದ ಮನಸ್ಸಿರಲಿ, ನಮ್ಮ ನಮ್ಮ ಹಗುರವಾದ ಉಸಿರಿನಂತೆ ಅನ್ನುವುದು ಕವಿಯ ಮಾತು. ನೆನಪು ಮಾಡಿಕೊಳ್ಳಿ.